Channel study with parashuramಗೆ ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾನು ಐದನೇ ತರಗತಿಯ ದ್ವಿತೀಯ ಭಾಷೆ ಇಂಗ್ಲೀಷ್ನಲ್ಲಿ ಬ್ರಿಡ್ಜ್ ಕೋರ್ಸ್ ಸೇತುಬಂಧಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸಾಮರ್ಥ್ಯಗಳಾಗಿರ್ಬೋದು, ಒಂದು ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆ. ಸೊ ಜೊತೆ ಜೊತೆಗೆ ಆ ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಕೀ ಉತ್ತರವನ್ನು ನೋಡೋಣ. ಐದನೇ ತರಗತಿಯ ಈಗಾಗಲೇ ನಾನು ಕನ್ನಡದಲ್ಲಿ ಕ್ವಶನ್ ಪೇಪರ್ ಹಾಕಿದ್ದೀನಿ, ಮ್ಯಾಥ್ಸಲ್ಲಿ ಹಾಕಿದ್ದೀನಿ, ಪರಿಸರ ಅಧ್ಯಯನದಲ್ಲಿ it means E V S ಅಲ್ಲಿ ಹಾಕಿದ್ದೀನಿ. ಸೊ ಇದು ಇಂಗ್ಲೀಷ್ನಲ್ಲಿ ಇರ್ತಕ್ಕಂಥ ಕ್ವಶನ್ ಪೇಪರ್. ಸೊ ಇದು ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತೀನಿ. ಸೊ ಸಾಫಲ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳನ್ನ ಬೇಗನೆ ಅಪ್ಲೋಡ್ ಮಾಡ್ತಾರೆ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇದರ ಪಿ ಡಿ ಎಫ್ ವರ್ಷನ್ಗಳನ್ನ ಕೂಡ ನಿಮಗೆ ಅವೈಲೇಬಲ್ ಸಿಗ್ತವೆ ನಮ್ಮ ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ. ಸೊ ಫಸ್ಟ್ ಆಗಿ ನೋಡೋಣ ಬುನಾದಿ ಸಾಮರ್ಥ್ಯಗಳು ಏನಿದಾವೆ ಅಂತ ಫಿಫ್ತ್ ಸ್ಟ್ಯಾಂಡರ್ಡ್ನ ಇಂಗ್ಲೀಷ್ನಲ್ಲಿ. First one, recognizes all the letters of the alphabet in order based on their sound, capital and small letters. Second one, writes three or four lettered words independently. Third one, reads small text, posters, charts in English with comprehension. Fourth one, uses punctuation marks appropriately in writing such as question marks, commas, full stops and capital letters. Fifth one, write a few words, short sentences in response to poems and stories or using picture clues. And sixth one is responds verbally in writing to questions based on day-to-day life experiences ಅಂತಕ್ಕಂಥದ್ದು ಆರು ಲರ್ನಿಂಗ್ ಔಟ್ಕಮ್ಗಳನ್ನು, ಕಾಂಪಿಟೆನ್ಸಸ್ಗಳನ್ನು ಕೊಟ್ಟಿದ್ದೀವಿ. ಸೊ ಇದ್ರ ಮೇಲೆ ಇರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ತಾ ಹೋಗುವ. So there is a first question, write the missing letters of the alphabet ಅಂತ ಕೊಟ್ಟಿದ್ದಾರೆ. ಸೊ ಡೈರೆಕ್ಟ್ ಆಗಿ ಇಲ್ಲಿ ಎದಿಂದ ಝೆಡ್ ವರೆಗೆ ಇತ್ತು, ಇದು ಕ್ಯಾಪಿಟಲ್ಸ್ ಇದಾವೆ, ಇದು ಸ್ಮಾಲ್ ಲೆಟರ್ಸ್ ಇದಾವೆ. ಸೊ ಸಿಂಪಲ್ ಆಗಿ ಇರ್ತಕ್ಕಂಥವುಗಳನ್ನ ನೀವು ಏನು ಮಾಡಬೇಕಾಗಿತ್ತಪ್ಪ ಅಂದರೆ ಮಿಸ್ಸಿಂಗ್ ಆಗಿರ್ತಕ್ಕಂಥ ಈ ಬಾಕ್ಸಲ್ಲಿ ಕ್ಯಾಪಿಟಲ್ ಲೆಟರ್ಸ್, ಈ ಬಾಲಲ್ಲಿ ಬಾಕ್ಸಲ್ಲಿ ಸ್ಮಾಲ್ ಲೆಟರ್ಸ್ಗಳನ್ನ ಫಿಲ್ಅಪ್ ಮಾಡ್ತಾ ಹೋಗಬೇಕಿತ್ತು. ಇದು ಕ್ಯಾಪಿಟಲ್ ಲೆಟರ್ಸ್ ಇದಾವೆ, ಇದು ಸ್ಮಾಲ್ ಲೆಟರ್ಸ್ದಲ್ಲಿ ಇರ್ತಕ್ಕಂಥ ಎಕ್ಸ್ಪೆಕ್ಟ್ ಮಾಡಿರ್ತಕ್ಕಂಥ ಕೀನ ವ್ಯಾಲ್ಯೂ ಇದ್ದಾವೆ. Second question, identify the identify and write the beginning sounds of the following pictures ಅಂತ ಕೇಳಿದ್ದಾರೆ. ಏನು ಬಿಗಿನಿಂಗ್ ಸೌಂಡ್ಸ್ ಇದ್ದಾವೆ ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತು, ಫೈವ್ ಡಯಾಗ್ರಾಮ್ಸ್ಗಳನ್ನು ಕೊಟ್ಟಿದ್ದಾರೆ, ಅದನ್ನು ಬರಿಬೇಕಾಗಿತ್ತು. ಸೊ ವೆರಿ ಈಸಿ ಅದ. ಇದು ಯು, ಇದು ಏನಿದೆ ಎಸ್ ಎಸ್ ಅಲ್ಲ S S T D T ಅಂದರೆ ಡಿ it means ನಾ ಡಾಲ್ ಅಂತ ಅಂದ್ಕೊಂಡೆ, ಅದು ಕ್ವೀನ್ ಅಂತ ಇದೆ. ಸೊ ಕ್ಯೂ ಅಂತ ಬರೆದಿದ್ದಾರೆ. ಲಾಸ್ಟ್ ಇರೋದು ಕ್ರಿಸ್ಮಸ್ ಟ್ರೀ ಅಂತ ಇದೆ. ಸೊ ಹೀಗಾಗಿ ಎಕ್ಸ್ ಅಂತ ಅವ್ರು ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಸೊ ಒಟ್ಟಾರೆ ಈ ವರ್ಡ್ಸ್ಗಳು ಪ್ರಾರಂಭ ಆಗ್ತಕ್ಕಂಥವುಗಳನ್ನು ನೀವು ಏನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಅವುಗಳನ್ನು ಬರೆದ್ರೆ ಸೊ ಖಂಡಿತವಾಗಿ ನಿಮಗೆ ಆನ್ಸರ್ ಕರೆಕ್ಟ್ ಆಗ್ತಿತ್ತು. Move to third question, identify and write the beginning and middle sounds of the following pictures ಅಂತ ಕೇಳಿದ್ದಾರೆ. ಏನಿದೆ, ಬಿಗಿನಿಂಗ್ ಇದೆ ಮತ್ತು ಮಿಡಲ್ ಸೌಂಡ್ಸ್ ಇದ್ದಾವೆ. ಸೊ ಫಾರ್ ಟೋಟಲಿ ಫೈವ್ ಪಿಕ್ಚರ್ಸ್ಗಳನ್ನು ಕೊಟ್ಟಿದ್ದಾರೆ. ಸೊ ಫೈವ್ ಪಿಕ್ಚರ್ಸಲ್ಲಿ ಇರ್ತಕ್ಕಂಥವುಗಳನ್ನ ಏನಾಗಿರ್ಬೇಕಾಗಿತ್ತಪ್ಪ ಅಂತಂದರೆ ಥರ್ಡ್ ಅಲ್ಲಿದ್ದು third answer is S. First one U, second S, third T, ಎಸ್, ಇದು ಥರ್ಡದಲ್ಲಿರ್ತಕ್ಕಂಥ ಆನ್ಸರ್ಸ್ ಇತ್ತು. ಇನ್ನು ನೆಕ್ಸ್ಟಲ್ಲಿರ್ತಕ್ಕಂಥದ್ದು ಏನಿದೆಪ್ಪ ಅಂತಂದರೆ ಫ್ರೆಂಡ್ಸ್, ಇದು ನೆಟ್ ಇದೆ ಅಲ್ಲ, ಮಿಡಲ್ ಸೌಂಡ್ಸ್ ಅಂತ ಹೇಳ್ಬೋದು. ಸೊ ಇದು ಆಗ್ತು. ಇನ್ನು ಫೋರ್ತದಲ್ಲಿ ಬರೋಣ. ಸೊ ಫೋರ್ತ್ ಕ್ವಶನ್ಸ್ ಏನಿತ್ತಪ್ಪ ಅಂತಂದರೆ identify the name of the pictures ಅಂತ ಕೇಳಿದರೆ ರೇನ್ ಇದೆ, ಕೇಕ್ ಇದೆ, ಆಮೇಲೆ ಇದಿರ್ತಕ್ಕಂಥದ್ದು ಥಮ್ ಇದೆ, ಕ್ಲಾಕ್, ನೈಫ್ ಅಂತಕ್ಕಂಥದ್ದಿದೆ. ಸೊ ಅವುಗಳನ್ನು ನೀವೇನು ಮಾಡಬೇಕಿತ್ತು, ಬರಿಬೇಕಿತ್ತು. Fifth question, choose the right options ಅಂತ ಕೇಳಿದ್ದಾರೆ. Which of these is the correct spelling of the colour of colour of the sky in clear day ಅಂತ ಕೇಳಿದ್ದಾರೆ. ಸೊ ಫಿಫ್ತ್ದಲ್ಲಿ ಎ ಆನ್ಸರ್ is ಏನಪ್ಪ ಅಂದರೆ blue is the right one. Second question, what is the correct spelling of the long yellow fruit ಅಂತ ಕೇಳಿದ್ದಾರೆ. ಸೊ ಯಾವುದು ಕರೆಕ್ಟ್ ಇತ್ತು ಅಂತಂದರೆ so there is a option A banana is the right answer. ಇನ್ನು ಥರ್ಡ್ದಲ್ಲಿ choose the correct spelling for the first month of the year ಕೇಳಿದ್ರು. ಸೊ ಅದು ಜನವರಿ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿರೋದು. ಇನ್ನು sixth, write the five words as dictated by your teacher ಕೇಳಿದ್ದಾರೆ. ನಿಮ್ಮ ಶಿಕ್ಷಕರೇ ನಿಮಗೆ ಐದು ವರ್ಡ್ಸ್ ಹೇಳ್ತಾರೆ, ಅವುಗಳನ್ನ ಬರೀರಿ. ಇನ್ನು ನೆಕ್ಸ್ಟ್ ಇರೋದು read the following passage and answer the questions ಅಂತ ಕೇಳಿದ್ರು. What is a special about the male peacock's tail ಅಂತ ಕೇಳಿದ್ದಾರೆ. ಓಕೆನಾ? ಸೊ ಇಲ್ಲೇ ಇದೆ, the male peacock has a long colourful tail ಅಂತ ಇದೆ. ಸೊ ಇದು ಫಸ್ಟ್ ಆಗದಿರ್ತಕ್ಕಂಥದ್ದು ಆನ್ಸರ್ ಆಗ್ತದೆ. ಓಕೆನಾ? ಎಸ್, ಇದಿರೋದು. ಇನ್ನು ನೆಕ್ಸ್ಟ್ ಏನು ಕೇಳಿದ್ದಾರೆ, what is the female peacock called ಅಂತ ಕೇಳಿದರು. ಸೊ ಫಿಮೇಲ್ ಪಿಕಾಕ್ಗೆ ಏನಂತ ಕಾಲ್ಡ್ ಅಂತ ಕರೀತಾರೆ, ಇಲ್ಲೇ ಇದೆ, the female peacock called is a peahen ಅಂತ ಕರೀತಾರೆ. ಇನ್ನು which is the national bird of our country ಅಂತ ಕೇಳಿದರು. ಸೊ ಇಲ್ಲಿತ್ತು ನ್ಯಾಷನಲ್ ಬರ್ಡ್ ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಹುಡುಕಬೇಕಾಗಿತ್ತು. National bird of our country. The peacock is very pretty bird and uh, his a tail was manilate has a brown uh, as peacock is a live in the country they like its bugs animals and the spreads of our hop ಅಂತ ಕೇಳಿದ್ರೆ ಆ್ಯಕ್ಚುಲಿ ಸೆಂಟೆನ್ಸಲ್ಲಿ ಇಲ್ಲಿ ಏನು ಮಾಡಬೇಕಾಗಿತ್ತು, ಹಾಕಬೇಕಿತ್ತು. ಓಕೆನಾ? ಸೊ ಪಿಕಾಕ್ ಅನ್ನೋದು ಅಲ್ಲಿ ಬರ್ತದೆ. ಇನ್ನು ನೆಕ್ಸ್ಟ್ ಡ್ರಾ it ಅಂತ ಕೇಳಿದರೆ what do a small what do a full stop, a comma, a question mark and an exclamatory mark a long like ಅಂತ ಕೇಳಿದರು. ಸೊ ಟೆಂತ್ದಲ್ಲಿ ಏನಿದೆ ಅಂತಂದರೆ ಅವುಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬರಿಬೇಕಾಗಿತ್ತು. ಸೊ ಅವುಗಳನ್ನು ಇದು ಹೈಪನ್ ಆಗ್ತದೆ, ಕಾಮ ಆಗ್ತದೆ, ಕ್ವಶನ್ ಮಾರ್ಕ್ ಆಗ್ತದೆ, ಇದು ಎಕ್ಸ್ಕ್ಲಮೇಟರಿ ಮಾರ್ಕ್ ಆಗ್ತದೆ, ಅವುಗಳನ್ನು ಬರಿಬೇಕು. ಇನ್ನು choose the correct punctuation mark and fill in the blank ಹೇಳಿದ್ದಾರೆ. The sun shines bright today ಅಂತ ಕೇಳಿದರು. ಸೊ ಎಲೆವೆಂತಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಫುಲ್ ಸ್ಟಾಪ್ ಅಂತ ಇಲ್ಲಿ ಬರಬೇಕು. ಟ್ವೆಲ್ದಲ್ಲಿ what time is it ಅಂತ ಕೇಳಿದ್ದಾರೆ. ಸೊ ಅದೇನಾಗಬೇಕು, ಇಲ್ಲಿ ಕ್ವಶನ್ ಮಾರ್ಕ್ ಬರಬೇಕು. So question mark is the right one. Move to next question. List List five words based on this picture ಅಂತ ಕೇಳಿದರು. ಸೊ ಪಿಕ್ಚರ್ ಇದೆ. ಸೊ ನೀವೇನು ಮಾಡಬೇಕು, ಫೈವ್ ವರ್ಡ್ಸ್ಗಳನ್ನು ಲೀಸ್ಟ್ ಮಾಡಬೇಕಾಗಿತ್ತು. ಸೊ ಬ್ಯಾಟ್ ಇದೆ, ಬಾಯ್, ಕ್ರಿಕೆಟ್, ಹೆಲ್ಮೆಟ್, ಬಾಲ್ ಅನ್ನೋದನ್ನು ನೀವೇನು ಮಾಡಬೇಕು, ಈ ಚಿತ್ರಕ್ಕೆ ಸಂಬಂಧಪಟ್ಟಂಥವುಗಳನ್ನು ಚೂಸ್ ಮಾಡಿ ಇವುಗಳನ್ನು ಬರಿಬೇಕಿತ್ತು. ಇದು ಥರ್ಟೀನ್ತ್ ಇತ್ತು. ಫೋರ್ಟೀನ್ತ್ ಏನಿದೆ ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ read the above poem and find out the rhyming words ಅಂತ ಕೇಳಿದ್ದಾರೆ. ಇಲ್ಲಿ ಸೈಟು ಟು ನೈಟ್ ಅಂತ ಇದೆ, ಓಕೆನಾ? ಸೊ ಅವುಗಳನ್ನು ನೀವೇನು ಮಾಡಬೇಕು, ಫೋರ್ಟೀನ್ತ್ ಆನ್ಸರಲ್ಲಿ to you sight to night ಅನ್ನೋದನ್ನು ಬರಿಬಹುದಿತ್ತು. ಇನ್ನು ಫಿಫ್ಟೀನ್ತಲ್ಲಿ read the following story given and rearrange the sentences in the correct order ಅಂತ ಕೇಳಿದ್ದಾರೆ. ಈ ಸ್ಟೋರಿ ಮೇಲೆ ಇರ್ತಕ್ಕಂಥ ಕ್ಲೂಸ್ ಇದಾವ. ಸೊ ಇವೆಲ್ಲ ಕ್ಲೂಸ್ ಏನಿದಾವಪ್ಪ ಅಂದರೆ ಜಂಬಲ್ ಇದಾವೆ. ಅವುಗಳನ್ನ ಕರೆಕ್ಟಾಗಿ ಬರೆದ್ರೆ a fox was very hungry, the crow had a tasty piece of cheese, the fox wanted the cheese, he asked the crow to sing a song, the cheese fell down from the tree, the fox quickly ate the cheese and ran away ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು ಸಿಕ್ಸ್ಟೀನ್ತಲ್ಲಿ ಇಂಟ್ರೊಡ್ಯೂಸ್ your self ಕೇಳಿದ್ದಾರೆ. ಸೊ ನೀವೇನು ಮಾಡಬೇಕು, ನಿಮ್ಮ ಹೆಸರು ಬರೀಬೇಕು, ಹೇಳಬೇಕು. Okay, my name is Parashuram, I am fourteen years old, I am studied in six standard ಅಥವಾ fifth standard, my school name is ಅಂತ ಹಿಂಗೆ ಬರೀರಿ. ಆಮೇಲೆ ಟಾಕ್ ಅಬೌಟ್ your family, ನಿಮ್ಮ ಫಾದರ್ ನೇಮ್, ಮದರ್ ನೇಮ್, ಅವ್ರ ಒಂದು ವರ್ಕ್ ಆಗಿರ್ಬೋದು, ಹಾಬೀಸು ಅದನ್ನು ಬರೀರಿ. ಸ್ಕೂಲ್ ಬಗ್ಗೆನೂ ಕೂಡ ಹೇಳೋದಿತ್ತು. ಸೊ ಜಸ್ಟ್ ಇದು ಓರಲ್ ಆಗಿ ಹೇಳ್ತಕ್ಕಂಥದ್ದು. ಆಮೇಲೆ answer in a complete sentence, name a two things that you see in your way to school. ಶಾಲೆಯಿಂದ ಬರುವಾಗ ರಸ್ತೆ ಮಧ್ಯದಲ್ಲಿರ್ತಕ್ಕಂಥ any two cycle, bus, shop, okay, hospital ಇವುಗಳನ್ನು ಹೇಳ್ರಿ. ಇನ್ನು what time do you usually go to bed at night? So night ten o'clock, eight o'clock, one o'clock ಅನ್ನೋದನ್ನು. ಸೊ ಎಷ್ಟು ಗಂಟೆಗೆ ಹೋಗಿ ಮಲಗ್ತೀರಿ ರಾತ್ರಿ ಅನ್ನೋದನ್ನು ನೀವೇನು ಮಾಡಬೇಕಿತ್ತಪ್ಪ, ಬರಿಬೇಕಿತ್ತು. ಇಷ್ಟು ನಾನು ಐದನೇ ತರಗತಿಯ ಏನು ಮಾಡಿದ್ದೀನಿ ಅಂತಂದರೆ ಸೇತು ಬಂಧದಲ್ಲಿರ್ತಕ್ಕಂಥ ಒಂದು ಬುನಾದಿ ಪ್ರಶ್ನೆ ಪತ್ರಿಕೆ, ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ಕೀ ಉತ್ತರಗಳನ್ನ ಕೊಟ್ಟಿದ್ದೀನಿ. ಸೊ ಸಿಗುವ ಹೊಸ ವಿಡಿಯೋದಲ್ಲಿ ವಿಡಿಯೋ ಹೀಗೆ ವೀಕ್ಷಿಸ್ತಾ ಇರಿ ಅಂತ ಹೇಳ್ತಾ ಬಾಯ್.